ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazar ಯೂಟ್ಯೂಬ್ ಚಾನಲ್ ಮುಖಾಂತರ 2025 ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು 2025 ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ 12 ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ 4 ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ 4 ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ 2.5 ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ 3 ವರ್ಷನೂ ಆಗುತ್ತೆ. ರಾಹುಕೇತುಗಳು 18 ತಿಂಗಳು ಅಂದರೆ 1.5 ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ 1.5 ತಿಂಗಳು ಸ್ಪ್ಯಾನ್ ಒಳಗೆ ಈ 4 ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ 29ನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ 14ನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತು ಈ ರಾಹುಕೇತುಗಳು ಮೇ 18ನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತು ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ 4 ಗ್ರಹಗಳು ಕೂಡ ಕೇವಲ 1.5 ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು 12 ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ 18ರ ನಂತರದಲ್ಲಿ ಈ 4 ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ದರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ 29 ಅಂದರೆ ಮಾರ್ಚ್ ಎಂಡ್ ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನು ನಾವು ಬಹಳ ಸ್ಥೂಲವಾಗಿ ನೋಡಕ್ಕೆ ಹೋಯ್ತು ಅಂದರೆ ಮೊದಲಿಗೆ ಮೇಷರಾಶಿ. ಈ ಮೇಷರಾಶಿಯವರಿಗೆ ಗುರು ಸದ್ಯದ ಪರಿಸ್ಥಿತಿನಲ್ಲಿ ಎರಡನೇ ಮನೆಯಲ್ಲಿದ್ದಾನೆ. ಎರಡನೇ ಮನೆಯಲ್ಲಿತ್ತು ಅಂದರೆ ಗುರುಬಲ ಇದೆ ಅಂತ ಅರ್ಥ. ಗುರುಬಲ ಯಾವಾಗ ಇರುತ್ತೆ ಆ ಮೇಷರಾಶಿಯವರಿಗೆ ಧನಲಾಭ ಉಂಟಾಗತ್ತೆ, ಮತ್ತು ಕುಟುಂಬದಲ್ಲಿ ಅನುಕೂಲ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂಥದ್ದು. ಅದೇ ರೀತಿಯಲ್ಲಿ ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ವಾಹನ ಖರೀದಿ ಅಥವಾ ಲಾಭ ಉಂಟಾಗ್ತಕ್ಕಂಥದ್ದು. ಅದರಿಂದ ಅದೇ ರೀತಿಯಲ್ಲಿ ಮಾತಿನಿಂದ ಕಾರ್ಯ ಸಾಧನೆ ಆಗ್ತಕ್ಕಂಥದ್ದು. ಯಾಕೆಂದ್ರೆ ದ್ವಿತೀಯಂ ಧನವಾಗ್ವಿತ್ತಂ ಕುಟುಂಬಂ ನೇತ್ರ ಸಂಜ್ಞಕಂ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ದ್ವಿತೀಯ ಸ್ಥಾನ ಧನಸ್ಥಾನ ಆಗತ್ತೆ, ವಾಕ್ಸ್ಥಾನ ಆಗತ್ತೆ. ಅದರಿಂದ ಮಾತಿನಿಂದ ಕಾರ್ಯ ಸಾಧನೆ ಉಂಟಾಗ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಮೇಷರಾಶಿಯವರಿಗೆ ಗುರು ಎರಡನೇ ಮನೆಯಲ್ಲಿದ್ದಾಗ ಅಂದ್ರೆ ಮೇ 14ರ ತನಕ, 14ರ ನಂತರದಲ್ಲಿ ಮಿಥುನ ರಾಶಿಗೆ ಬಂದಾಗ ಗುರು ಮೂರನೇ ಮನೆಗೆ ಬರ್ತಾನೆ. ಗುರು ಮೂರನೇ ಮನೆಗೆ ಬಂದಾಗ ಅವರಿಗೆ ಸ್ಥಾನನಾಶ ಉಂಟಾಗತ್ತೆ, ಧನ ನಷ್ಟ ಉಂಟಾಗತ್ತೆ, ಇಷ್ಟ ಜನರ ವಿಯೋಗ ಉಂಟಾಗ್ತಕ್ಕಂಥದ್ದು, ಪದೇ ಪದೇ ಕೆಲಸಗಳಲ್ಲಿ ವಿಘ್ನ ಉಂಟಾಗ್ತಕ್ಕಂಥದ್ದು, ಮತ್ತೆ ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಚಿಂತೆ ಅಥವಾ ದುಃಖ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇದೆ ಅವರಿಗೆ. ಅದೇ ರೀತಿಯಲ್ಲಿ ನಾವು ಶನಿಯನ್ನು ನೋಡಿದಾಗ ಶನಿ ಈ ಒಂದು ಮೇಷರಾಶಿಯವರಿಗೆ ಸದ್ಯದ ಪರಿಸ್ಥಿತಿನಲ್ಲಿ 11ನೇ ಮನೆಯಲ್ಲಿದ್ದಾನೆ. 11ನೇ ಮನೆಯಲ್ಲಿದ್ದಾಗ ನಾನಾ ವಿಧವಾದಂತಹ ಧನಲಾಭ ಉಂಟಾಗತ್ತೆ, ಸುಖ ಪ್ರಾಪ್ತಿ ಉಂಟಾಗತ್ತೆ, ಕೀರ್ತಿ ಉಂಟಾಗತ್ತೆ, ಮತ್ತೆ ದ್ರವ್ಯ ಲಾಭ ಅಂದರೆ ಯಾವುದಾದ್ರು ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂತಹದ್ದು, ಮತ್ತೆ ಭೂಮಿಯಿಂದನೂ ಕೂಡ ಅನುಕೂಲ ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಮಾರ್ಚ್ ಎಂಡ್ ತನಕ ಇರುತ್ತೆ. ಮತ್ತೆ ಈ ಮೇಷರಾಶಿಯವರಿಗೆ ಶನಿ ಯಾವಾಗ ಮೀನರಾಶಿಗೆ ಬರ್ತಾನೆ ಅಂದರೆ ಮಾರ್ಚ್ 29ರ ನಂತರದಲ್ಲಿ 12ನೇ ಮನೆಗೆ ಬರ್ತಾನೆ. ಯಾವಾಗ 12ನೇ ಮನೆಗೆ ಬರ್ತಾನೆ ಅವಾಗಿಂದ 7.5 ಪ್ರಾರಂಭ ಆಗತ್ತೆ ಅನ್ನೋದನ್ನ ಸಾಮಾನ್ಯವಾಗಿ ನೀವು ಎಲ್ಲ ಕಡೆ ಕೇಳಿರ್ತೀರ, ಎಲ್ಲ ಜ್ಯೋತಿಷಿಗಳಾಗಲಿ ಯಾರೇ ತಿಳಿದಿರೋರಾಗಲಿ ಹೇಳ್ತಾ ಇರ್ತಾರೆ. 12ನೇ ಮನೆಗೆ ಬಂದಾಗ ಸಾಮಾನ್ಯವಾಗಿ ಈ ಮೇಷರಾಶಿಯವರಿಗೆ ಅಂತಲೇ ಅಲ್ಲ, ಎಲ್ಲ ರಾಶಿಯವರಿಗೂ ಅಷ್ಟೇ, ಇದು ಫಲ ಒಂದೇನೆ. ಇಲ್ಲಿ ಈ ಸತಿ ಮೇಷರಾಶಿಗೆ 12ನೇ ಮನೆಗೆ ಬರ್ತಿದ್ದಾನೆ, ಆದ್ರಿಂದ ಅಲ್ಲಿ ಅಧಿಕ ಧನ ವ್ಯಯ ಉಂಟಾಗತ್ತೆ, ಕಾಲಿನ ಸಮಸ್ಯೆ ಉಂಟಾಗತ್ತೆ, ದುಃಖ ಉಂಟಾಗತ್ತೆ, ಚಿಂತೆ ಉಂಟಾಗತ್ತೆ, ಶತ್ರುಗಳಿಂದ ತೊಂದರೆ ಉಂಟಾಗ್ತಕ್ಕಂತಹದ್ದು, ಮತ್ತೆ ವೃಥಾ ಸಂಚಾರ ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಹಾಗಾಗಿ ಈ ಒಂದು ಮೇಷರಾಶಿಯವರು ಶನಿಯ ಒಂದು ವಿಚಾರಕ್ಕೆ ಬಂದಾಗ ಮೊದಲ 3 ತಿಂಗಳುಗಳ ಕಾಲ ಅವರಿಗೆ ಅನುಕೂಲ ಇದೆ. ಅದಾದಮೇಲೆ ವರ್ಷ ಫುಲ್ಲು ಅವರಿಗೆ ಅನಾನುಕೂಲಗಳು ಉಂಟಾಗತ್ತೆ. ಆದ್ರಿಂದ ಶನಿಯ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು ಒಳ್ಳೆಯದು. ಅದೇ ರೀತಿಯಲ್ಲಿ ರಾಹು 12ನೇ ಮನೆಯಲ್ಲಿದ್ದಾನೆ. ರಾಹು 12ನೇ ಮನೆಯಲ್ಲಿದ್ದಾಗ ಅಧಿಕ ಧನ ವ್ಯಯ ಉಂಟಾಗತ್ತೆ, ಮತ್ತೆ ನಿದ್ರಾನಾಶ ಉಂಟಾಗತ್ತೆ, ಶತ್ರುಗಳಿಂದ ತೊಂದರೆ ಉಂಟಾಗತ್ತೆ, ಮತ್ತೆ ವೃಥಾ ಸಂಚಾರ, ಕಲಹ ಎಲ್ಲವೂ ಉಂಟಾಗತ್ತೆ. ಅದೇ ರಾಹು 11ನೇ ಮನೆಗೆ ಬರ್ತಾನೆ ಮೇ 18ನೇ ತಾರೀಕು. ಆಗ ಅವರಿಗೆ ಅಧಿಕ ಧನಲಾಭ ಉಂಟಾಗತ್ತೆ, ಮತ್ತೆ ದ್ರವ್ಯ ಲಾಭ ಉಂಟಾಗತ್ತೆ, ಸಂತಾನ ಚಿಂತೆ ಉಂಟಾಗತ್ತೆ, ಸೌಖ್ಯ ಉಂಟಾಗತ್ತೆ, ಮತ್ತೆ ವಿಶೇಷವಾದಂತಹ ಕೆಲವು ಪ್ರಯಾಣಗಳು ಉಂಟಾಗ್ತಕ್ಕಂತಹ ಸೂಚನೆಗಳು ಇವೆ. ಇದೇ ಒಂದು ಕೇತು ಸದ್ಯದ ಪರಿಸ್ಥಿತಿಯಲ್ಲಿ ಮೇಷರಾಶಿಯವರಿಗೆ ಆರನೇ ಸ್ಥಾನದಲ್ಲಿ ಇದ್ದಾನೆ. ಷಷ್ಠ ಭಾವದಲ್ಲಿ ಕೇತು ಇದ್ದಾಗ ಅಲ್ಲಿ ಸುಖ ಉಂಟಾಗ್ತಕ್ಕಂಥದ್ದು, ಶತ್ರುನಾಶ ಉಂಟಾಗ್ತಕ್ಕಂಥದ್ದು, ಧನಲಾಭ ಉಂಟಾಗ್ತಕ್ಕಂಥದ್ದು, ನೂತನ ಉದ್ಯೋಗವನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು, ಅಂದರೆ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಪ್ರಾರಂಭ ಮಾಡ್ತಕ್ಕಂಥದ್ದು, ಭೂಮಿಯಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು ಅಥವಾ ಮನೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು. ಇದೇ ಕೇತು ಮೇ 18ನೇ ತಾರೀಕು ಐದನೇ ಸ್ಥಾನಕ್ಕೆ ಬರ್ತಾನೆ ಮೇಷರಾಶಿಯವರಿಗೆ. ಅಂದರೆ ಸಿಂಹರಾಶಿಗೆ ಬಂದಾಗ ಐದನೇ ಸ್ಥಾನ ಆಗುತ್ತೆ. ಐದನೇ ಸ್ಥಾನಕ್ಕೆ ಬಂದಾಗ ತಮ್ಮ ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತೆ ವ್ಯಕ್ತಿಗೆ ಹೊಟ್ಟೆಯ ಭಾಗದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಒಂಥರ ಅಶಾಂತಿ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಕಷ್ಟಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಚಿತ್ತೆ ಅಥವಾ ದುಃಖ ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲನೂ ಕೂಡ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಈ ಮೇಷರಾಶಿಯವರಿಗೆ ನಾವು ಒಟ್ಟಾರೆಯಾಗಿ ನೋಡ್ತು ಅಂದರೆ ಮಿಶ್ರ ಫಲಗಳು ಇದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬೋದು. ಯಾಕೆ ಅಂದರೆ ಗುರು ಫಸ್ಟ್ ಹಾಫಲ್ಲಿ ಅನುಕೂಲವಾಗಿರ್ತಾನೆ, ನೆಕ್ಸ್ಟಲ್ಲಿ ಅನಾನುಕೂಲ ಇರುತ್ತೆ. ಶನಿ ಫಸ್ಟ್ ಹಾಫಲ್ಲಿ ಅನುಕೂಲ ಇರ್ತಾನೆ, ಆಮೇಲೆ ಅನಾನುಕೂಲ ಇರುತ್ತೆ. ಹೀಗೆಲ್ಲ ನಾವು ಒಟ್ಟಾರೆಯಾಗಿ ನೋಡಿದಾಗ ಮಿಶ್ರ ಫಲಗಳು ಅನ್ನೋದು ನಮಗೆ ಸೂಚಿತ ಆಗತ್ತೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದಾಗ ನಾವು ಪರಿಹಾರ ಮೇಷರಾಶಿಯವರು ಏನು ಮಾಡ್ಕೋಬೇಕಾಗತ್ತೆ ಅಂದಾಗ, ಗುರು ಸರಿ ಇದ್ದಾಗ ತೊಂದರೆ ಇಲ್ಲ, ಸರಿ ಇಲ್ಲದೆ ಇದ್ದಾಗ ಗುರು ಶಾಂತಿಯನ್ನ ಮಾಡ್ಕೋಬೇಕಾಗತ್ತೆ, ಶನಿ ಶಾಂತಿಯನ್ನ, ಅದೇ ರೀತಿಯಲ್ಲಿ ಕೇತು ಶಾಂತಿಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ರಾಹು 11ನೇ ಮನೆಗೆ ಬರ್ತಾನೆ, ಬಂದಾದ್ಮೇಲೆ ಕೇತು ಶಾಂತಿಯನ್ನ ಕೇತು ಪಂಚಮದಲ್ಲಿರ್ತಾನೆ, ಅದರಿಂದ ಕೇತು ಶಾಂತಿಯನ್ನು ಅಂದ್ರೆ ನವಗ್ರಹ, ನಾವು ಒಂದೊಂದೇ ಗ್ರಹಗಳಿಗೆ ಶಾಂತಿಯನ್ನು ಮಾಡ್ತಕ್ಕಂತಹ ಒಂದು ಪದ್ಧತಿ ನಮ್ಮ ಕರ್ನಾಟಕ ಸಂಪ್ರದಾಯದಲ್ಲಿ ಇಲ್ಲ. ಎಲ್ಲಾ ಗ್ರಹಗಳಿಗೂ ನಾವು ಧಾನ್ಯವನ್ನ ಮತ್ತೆ ಕಲಶವನ್ನ ಇಟ್ಟು ಆ ವಿಶೇಷ ಧಾನ್ಯಗಳು ಗ್ರಹಗಳು ಯಾವ್ದಿರುತ್ತೆ ಅದಕ್ಕೆ ವಿಶೇಷವಾಗಿ ಧಾನ್ಯಗಳನ್ನ ಇಟ್ಟು ನಾವು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಜೊತೆಗೆ ಪ್ರತಿದಿನನೂ ಕೂಡ ನೀವು ಹಸುವಿಗೆ ಆಹಾರವನ್ನ, ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಮತ್ತೆ ಯಾರು ಕಷ್ಟದಲ್ಲಿರ್ತಾರೆ ಅವರಿಗೆ ನಿಮ್ಮ ಕೈಲಾದಂತಹ ಒಂದು ಸಹಾಯ ಅಥವಾ ಸೇವೆಯನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಯಾಕೆಂದ್ರೆ ಶಾಸ್ತ್ರಗಳು ಹೇಳುತ್ತೆ ಜನಗಳ ಸೇವೆ ಜನಾರ್ದನನ ಸೇವೆ ಅಂತ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ, ಹಸುವಿಗೂ ಕೂಡ ನೀವು ಆಹಾರವನ್ನು ನೀಡೋದ್ರಿಂದ ನಿಮ್ಮ ಒಂದು ಅನೇಕ ಪಾಪಕರ್ಮಗಳು ನಾಶ ಆಗತ್ತೆ. ಅದಕ್ಕೋಸ್ಕರನೇ ಈ ಎಲ್ಲ ಒಂದು ಸರಳವಾದಂತಹ ಪರಿಹಾರವನ್ನು ಮಾಡ್ಕೊಳ್ತಕ್ಕಂತಹದ್ದು, ಮತ್ತೆ ಯಥಾಶಕ್ತಿ ನಿಮ್ಗೆ ಯಾರಿಗೆ ಏನು ಆಗತ್ತೆ ನಿಮ್ಮ ಕೈಲಿ ಆದರೆ ನೀವು ದಾನವನ್ನ ಮಾಡ್ಬೋದು. ದಾನ ನೀವು ಏನು ಬೇಕಾದರೂ ಮಾಡ್ಬೋದು. ದಾನಂ ದಾತೃಕೋಶಂ ಅಂತ ಶಾಸ್ತ್ರ ಹೇಳುತ್ತೆ. ಹೀಗೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಈ 2025 ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.